ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಬುದ್ಧ ಪೂರ್ಣಿಮೆಯ ಶುಭಾಶಯಗಳು. ವೈಶಾಖ ಮಾಸದಲ್ಲಿ ಬರುವ ಪೌರ್ಣಿಮೆ ಎಂದು ಬುದ್ಧ ಪೂರ್ಣಿಮೆಯನ್ನು ಆಚರಿಸಲಾಗುತ್ತದೆ. ಇಡೀ ಜಗತ್ತಿನಾದ್ಯಂತ ಬೌದ್ಧ ಧರ್ಮದ ಸಂಸ್ಥಾಪಕರಾದ ಗೌತಮ ಬುದ್ಧರ ಜನನವನ್ನು ಮೂರು ಬಾರಿ ಆಶೀರ್ವಾದದ ದಿನವಾಗಿ ಆಚರಿಸಲಾಗುತ್ತದೆ. ಮೊದಲನೇದಾಗಿ ಇದು ಕ್ರಿಸ್ತಪೂರ್ವ ಐದುನೂರ ಅರವತ್ತ್ಮೂರರಲ್ಲಿ ಲುಂಬಿನಿಯಲ್ಲಿ, ಅಂದರೆ ಈಗಿನ ನೇಪಾಳ ದೇಶದಲ್ಲಿ ಭಗವಾನ್ ಬುದ್ಧರ ಜನನವಾಗುತ್ತದೆ. ಎರಡನೆಯದಾಗಿ ಇದು ಅವರ ಜ್ಞಾನೋದಯದ ದಿನ. ಭಗವಾನ್ ಬುದ್ಧನು ಬಿಹಾರದ ಬೋಧ್ಗಯಾದಲ್ಲಿರುವ ವೃಕ್ಷದ ಕೆಳಗೆ ನಿರಂತರವಾಗಿ ನಲವತ್ತೊಂಬತ್ತು ದಿನಗಳ ಕಾಲ ಧ್ಯಾನ ತಪಸ್ಸು ಮಾಡಿದರು. ನಂತರ ಅವರಿಗೆ ಜ್ಞಾನೋದಯವಾಯಿತು. ಮೂರನೆಯದು ಅವರು ಮಹಾಪರಿನಿರ್ವಾಣವಾದ ದಿನವೂ ಕೂಡ ಆಗಿದೆ. ಭಗವಂತನು ಸಾವು ಮತ್ತು ಜನನದ ಚಕ್ರದಿಂದ ಬಿಡುಗಡೆ ಪಡೆದನು. ಜ್ಞಾನೋದಯದ ದಿನವಾಗಿ ಇದನ್ನು ದೈವಿಕ ದಿನವೆಂದು ಬೌದ್ಧ ಧರ್ಮದಲ್ಲಿ ಆಚರಣೆ ಮಾಡುತ್ತಾರೆ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.